ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಈ ಟೋಪಿ ಸರ್ಕಾರ ಇಷ್ಟು ದಿನ ಕರ್ನಾಟಕದ ಕನ್ನಡಿಗರಿಗೆ ಟೋಪಿ ಹಾಕಿ ಇವತ್ತು ಕರ್ನಾಟಕದಲ್ಲಿ ಮಿನಿ ಬಾಂಗ್ಲಾದೇಶಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಬಂದ ಮೇಲೆ ಕರ್ನಾಟಕ ಮಿನಿ ಬಾಂಗ್ಲಾದೇಶಗಳ ಹಬ್ ಆಗ್ತಾ ಇದೆ. ನಾವು ಸರ್ವೆ ಮಾಡಿದ್ದೀರಿ. ನಾನು ಇಲ್ಲಿ ಬರೋಕ್ಕೆ ಮುಂಚೆ ನಮ್ಮ ನಾಯಕರುಗಳೆಲ್ಲ ಇಲ್ಲೆಲ್ಲ ಇದ್ದಾರೆ, ತಮೇಶ್ ಗೌಡ ಎಲ್ಲ ಸರ್ವೆ ಮಾಡಿದ್ರಿ ಕಳೆದ ಕೂಡ. ಇವಾಗ ನಾನು ಮಾತಾಡಿಸ್ದೆ, ಮಾತಾಡಿಸ್ತಲ್ಲ ಆಂಧ್ರ, ಅದೇ ಆ ಊರು
ಪೆನಗೊಂಡ.
ಪೆನಗೊಂಡ. ಎಷ್ಟಮ್ಮ ಅಂದ್ರೆ ಇಪ್ಪತ್ತೆಂಟು ವರ್ಷ ಅಂತಾಳೆ. ಎರಡು ವರ್ಷಕ್ಕೆ ಹೆಂಗ್ ನಡ್ಕೊಂಬಂದ್ಬಿಟ್ಲು ಇಲ್ಲಿಗೆ? ಸಾಧ್ಯನಾ ಇದು? ಏನಾನ ಒಳ ಉಳೋ ಜಾಗ ಆಯ್ತಾ ಇಲ್ಲಿಲ್ಲನ? ಹೊಲ ಉಳೋ ಜಾಗ ಆಯ್ತಾ ಇಲ್ಲ ನನ್ನ? ಅಂದ್ರೆ ಅಪ್ಪಟ ಸುಳ್ಳು. ನಾನು ಬರ್ತಾ ಇದ್ದೀನಿ, ನಾನು ಮತ್ತು ಚಲವಾದಿ ಮತ್ತು ನಮ್ಮ ಅಶ್ವತ್ಥ ನಾರಾಯಣ ನಾವು ಬರ್ತಾ ಇದ್ದೀರಿ ಅಂತ ಗೊತ್ತಾದ ತಕ್ಷಣನೇ ನಿನ್ನೆ ಇಲ್ಲಿ ಬಂದರು ಮುಖಂಡರುಗಳೆಲ್ಲ ಇವು ಈ ರೇಷನ್ ಕಾರ್ಡ್ ಮಾಡಿಕೊಡ್ತಾರಲ್ಲ, ಈ ಗುಡ್ಸ್ಲಾಕ್ನಲ್ಲ ವಾಸಿಂ ವಾಸಿಂ ಅವರೆಲ್ಲ ಬಂದು ಯಾರು ಇಲ್ಲಿ ಮನೆ ಇದ್ದರು ಅವ್ರನ್ನೆಲ್ಲ ಆಚೆ ಕಡೆ ತಗೊಂಡೋಗಿ ಇಟ್ಟಿದ್ದಾರೆ.
ವಾಸಿಂ ವಾಸಿಂ
ಮತ್ತು ಸುತ್ತಮುತ್ತ ಇರೋವಂಥ ಟ್ಯಾನಿ ರೋಡು, ಇಲ್ಲಿ ಟಿಪ್ಪು ನಗರ, ಈ ಕಡೆ ಬೇರೆ ಬೇರೆ ಏರಿಯಾಗಳಿಂದ ಹಾಂ ಯಾರಿಗೆ ಸ್ವಲ್ಪ ಕನ್ನಡ ಬರುತ್ತೋ ಅವ್ರನ್ನೆಲ್ಲ ಕರ್ಕೊಂಡು ಅವ್ರ ಆಧಾರ್ ಕಾರ್ಡು, ಅವ್ರ ರೇಷನ್ ಕಾರ್ಡ್ ತಂದು ಇಲ್ಲಿ ನಿಲ್ಸಿದ್ದಾರೆ. ಆಮೇಲೆ ಅವ್ರು ಯಾರೋ ಸರ್ಫರಾಜ್ ಖಾನ್ ಅಂತೆ ಮೊನ್ನೆ ದುಡ್ಡು ಹೊಡೆದು ಅವ್ರು ಬಂದು ಹೇಳಿದ್ದಾರೆ ಅಧಿಕಾರಿಗಳಿಗೆಲ್ಲ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗೆ ಅವ್ರಿಗೆಲ್ಲ ಆವಾಜ್ ಬಿಟ್ಟು ಹೋಗಿದಾರಂತೆ. ಇದ್ದೋರು ಹೇಳಿದ್ದು, ಯಾವ್ರ ಏಯ್ ಎಲ್ಲ ಸ್ಥಳೀಯರೇ ಅಂತ ಬರ್ಕೊಬೇಕು, ಯಾರನ್ನೂ ಕ್ವಶನ್ ಮಾಡಬಾರ್ದು, ಅವರೆಲ್ಲ ನಮ್ಮೋರು ಅಂತ ಹೇಳ್ಬಿಟ್ಟು ಹೋಗಿದ್ದಾರಂತೆ. ನೂರ ಅರವತ್ತು ಜನ ಇದ್ದಿದ್ದು. ಮಾಧ್ಯಮದ ವರದಿನೂ ಇದೆ, ನನ್ನ ಹತ್ರ ತಹಸೀಲ್ದಾರ್ ವರದಿನೂ ಇದೆ, ಎಲ್ಲ ನೂರ ಅರವತ್ತು ಜನ ಇದ್ದಿದ್ದು. ಈಗ ಅಧಿಕಾರಿನ ಕೇಳಿದೆ ಎಷ್ಟಪ್ಪ ಅಂತ, ನಮ್ಮ ಜೆ ಸಿನ ಕೇಳಿದೆ, ಜೆ ಸಿ ಹೇಳ್ತಾರೆ ಇನ್ನೂರ ಎಂಬತ್ತು ಔಟ್ ಇದೆ ಅಣ್ಣ ಅಂತ. ಇನ್ನೆಷ್ಟು ಕೋತೈತೆ ಅಂತ ಹೇಳಿದೆ, ಹೋಗ್ಬೋದಣ್ಣ ನಾನ್ನೂರು ಅವ್ರದ್ದು. ಅಂದರೆ ಈ ಸಂತೆಯಲ್ಲಿ ನೂರ ಅರವತ್ತರ ಸಂತೆಯಲ್ಲಿ ನಾನ್ನೂರು ಜನಕ್ಕೆ ಅಕಾಮಿಡೇಟ್ ಮಾಡುವಂಥ ಕುತಂತ್ರವನ್ನು ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಅವರು ಮಾಡ್ತಾ ಇದ್ದಾರೆ. ನಾವು ನಮ್ಮ ಮುಖ್ಯ ಪ್ರಶ್ನೆ ಇಲ್ಲಿ ಇವರ ಸಿಟಿಸನ್ಶಿಪ್ಪು, ಇವರ ಸಿಟಿಸನ್ ಯಾರು, ಇವರು ಎಲ್ಲಿಂದ ಬಂದರು, ಯಾವಾಗ ಬಂದರು? ನನ್ನ ಹತ್ರ ದಾಖಲೆ ಇದೆ ನೋಡಿ, ಇದು ಒಂದು ವರ್ಷದ ಹಿಂದೆ ತೆಗೆದಿರೋಂಥ Google map, Google ಸುಳ್ಳು ಹೇಳ್ತತ? ಇಡೀ ಇಂಡಿಯಾಗೆ, ಇಡೀ ಪ್ರಪಂಚಕ್ಕೆ ಇರೋದು ಒಂದೇ ಗೂಗಲ್. ಇದು ಸುಳ್ಳು ಹೇಳ್ತೈತ? ಇದ್ರಲ್ಲಿ ನೋಡಿ ಎಲ್ಲ ಗ್ರೀನ್ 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 ಇದೆ. ಹಾ, ಇವಾಗ ಈ ಲೇಟೆಸ್ಟ್ ತೆಗ್ದಿದ್ದೀರಿ, ಎಲ್ಲ ರೆಡ್ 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 ಆಗ್ಬಿಟ್ಟಿದೆ. ಅಂದ್ರೆ ಇವರೆಲ್ಲ ಬಂದು ಆರು ತಿಂಗಳು ಆಗಿಲ್ಲ, ಒಂದು ವರ್ಷದೊಳಗಡೆ ಅಷ್ಟೇ ಇವರೆಲ್ಲ. ಇವರಿಗೆಲ್ಲ ಎಲೆಕ್ಟ್ರಿಕ್. ಈಗ ಈ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅನಾಥರೈಸ್ ಮನೆಗೆ ಕೊಡಲ್ಲ, ಅವ್ರನ್ನೆಲ್ಲ ಬಗ್ಗು ಬಡ್ದ್ಬಿಡ್ತೀನಿ ಅಂದ್ರು. ಬಗ್ ಬಡ್ತೀನಿ ಅಂತ ಹೇಳಿದ್ರು. ಅನಾಥರೈಸ್ ಮನೆಗಳು ಯಾರ್ಯಾರು ಫ್ಲಾಟ್ಗಳು ಕಟ್ಟಿದ್ದಾರೆ, ಫ್ಲಾಟ್ಗಳು ಕಟ್ಟಿದ್ದಾರೆ, ಅವ್ರಿಗೆ ಮನೆ ಕೊಡ್ತಾ ಇಲ್ಲ. ಸುಮಾರು ನಾಲ್ಕು ಲಕ್ಷ ಜನ ಕರ್ನಾಟಕದಲ್ಲಿ ಮನೆಗೆ ಎಲೆಕ್ಟ್ರಿಕ್ ಕನೆಕ್ಷನ್ ಇಲ್ಲದೆ ಬದುಕ್ತಾ ಇದ್ದಾರೆ. ಟೆಂಪರವರಿ ಕನೆಕ್ಷನ್ನೇ ಇಲ್ಲ, ಬ್ಯಾಟ್ರಿ ಕ್ಯಾಂಡ್ಲಲ್ಲಿ ಉರ್ಸ್ಕೊಂಡು ಮಾಡ್ತಾ ಇದ್ದಾರೆ. ಯಾರು? ಈ ಈ ರಾಜ್ಯದ citizens, tax payers, tax payers. ಅವ್ರು ಕರೆಂಟ್ ಕೊಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇಲ್ಲಿ ಹಂಗೆ ಕರೆಂಟ್ಗಳು ಅಂದ್ಬಿಡ್ತು. ಅದು ಏನ್ ಲೈನು? ಹಾ, ಪ್ಲಾಸ್ಟಿಕ್ ಲೈನ್ ಎಳೆದ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ಪ್ಲಾಸ್ಟಿಕ್ ಲೈನ್ ಎಳೆದಿರ್ತಾರೆ, ಕೇಬಲ್ ಕಾಸ್ಟ್ಲಿ. ಅಂದ್ರೆ ಯಾರ ನೆಂಟ್ರು ಇವರೆಲ್ಲ? ಸಿದ್ದರಾಮಯ್ಯ ನೆಂಟ್ರ ಇವರೆಲ್ಲ? ಬಾಂಗ್ಲಾದೇಶದಿಂದ ಬಂದವ್ರಿಗೆ ಆಂಧ್ರದಲ್ಲಿ ಬರ್ತಾರೆ, ಅಲ್ಲಿ ಲ್ಯಾಂಡ್ ಆದ ತಕ್ಷಣ ಅವ್ರಿಗೆ ಇಲ್ಲೆಲ್ಲ ಫೆಸಿಲಿಟಿ ಮಾಡಿಕೊಟ್ಟು ಇದನ್ನ ಮಿನಿ ಬಾಂಗ್ಲಾದೇಶ ಮಾಡೋ ಮುಖಾಂತರ ಈಗಾಗಲೇ ಡ್ರಗ್ ಹಾವಳಿಯಿಂದ ಕರ್ನಾಟಕ, ಬೆಂಗಳೂರು ಸಾಯ್ತಾ ಇದ್ದೀರಿ ನಾವೆಲ್ಲ. ತಡೆಗಟ್ಟಕ್ಕೆ ಆಗ್ತಾ ಇಲ್ಲ. ಪೊಲೀಸರೇ ಡ್ರಗ್ ಮಾರೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಸುಮಾರು ನೂರ ಮೂವತ್ತು ಜನ ಪೊಲೀಸರು ಡ್ರಗ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ. ನೂರ ಮೂವತ್ತು ಜನ ಮಂಗಳೂರು ಒಂದರಲ್ಲೇ, ಒಂದೇ ಒಂದು ಡಿಸ್ಟಿಕಲ್ಲಿ ನೂರ ಮೂವತ್ತು ಜನ ಜೈಲಲ್ಲಿದ್ದಾರೆ ಪೊಲೀಸರು. ಆ ಪರಿಸ್ಥಿತಿ ಇಲ್ಲಿ ನಾವು ಹುಡ್ತಾ ಅದೇನೋ ಬೆಂಗಳೂರು ಅಂತೀರಿ, ಎಲ್ಲಿ ಹುಡ್ತೈತೆ? ದಿನ ಹುಟ್ಟೋದು ಬಾಂಗ್ಲಾ, ದಿನ ಒಂದೊಂದು ಕಾಲೋನಿಯಲ್ಲಿ ಬಾಂಗ್ಲಾಗಳು ಹುಡ್ತಾ ಇದ್ದಾರೆ ಇಲ್ಲಿ. ಅವ್ರಿಗೆಲ್ಲ ಜ ಜಾಬ್ ಎಲ್ಲಿದೆ? ನಾನು ಹೇಳೋದು ಅವರೆಲ್ಲ ಏನ್ ಕೆಲಸ ಮಾಡ್ತಾರೆ ಇವರೆಲ್ಲ? ಯಾರು ಅನ್ನ ಕೊಡ್ತಾ ಇದ್ದಾರೆ ನೋಡಿ. ಅವಾಗೆ ಬಂದು ಯಾವನ ಅನ್ನ ರೆಡಿ ಮಾಡ್ತಾ ಇದ್ದಾನೆ, ದೊಡ್ಡ ದೊಡ್ಡ ಪಾತ್ರೆ ತಂದ್ಬಿಟ್ಟು ಕೂತ್ಕೊಂಡು ಅವ್ರಿಗೆಲ್ಲ ಊಟ ರೆಡಿ ಮಾಡ್ತಾ ಇದ್ದಾನೆ. ಯಾರವನು? ಯಾರವನು? ಇವ್ರಿಗೇನ್ ಕೆಲಸ, ಏನ್ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ? ಯಾರು ಜಾಬ್ ಕೊಟ್ಟಿದ್ದಾರೆ ಇವ್ರಿಗೆ? ಏನೂ ಇಲ್ಲ, ಗೊತ್ತಿಲ್ಲ. ನಮ್ಮ ಅಧಿಕಾರಿನ ಕೇಳಿದೆ, ಆ ಲಿಸ್ಟಲ್ಲಿ ಬರ್ದಿದ್ದಾರೆ, ಎಲ್ಲಪ್ಪ ಕೂಡ ಇದ್ರಲ್ಲಿ ನೋಡಪ್ಪ, ಅವ್ರು ಎಷ್ಟು ಕಳ್ಳರಿದ್ದಾರೆ ನಮ್ಮ ಕಾಂಗ್ರೆಸ್ ಅವರು ಅಂತ ಹೇಳಿದ್ರೆ ಬರ್ತ್ ಸರ್ಟಿಫಿಕೇಟೇ ಇಲ್ಲ. ನಿಮ್ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಐಡೆಂಟಿಫೈ ಹೆಂಗ್ ಮಾಡ್ತೀರಾ ರೀ ನೀವು? ಇದು no birth certificate, birth ಸರ್ಟಿಫಿಕೇಟೇ ಇಲ್ಲ, ಎಲ್ಲಿ ಹುಟ್ಟಿದ್ರು ಅಂತ.
ಆಧಾರ್ ಕಾರ್ಡ್ ಎಲ್ಲದು.
ಹಾ, ಆಧಾರ್ ಕಾರ್ಡ್ ಎಲ್ಲಿಂದು, ರೇಷನ್ ಕಾರ್ಡ್ ಇಲ್ಲಿಂದ ಅಲ್ಲೇ ಅಲ್ಲ.
ಸುಮಾರು ಆರ್ನೂರು ಕೋಟಿ ಬೆಲೆ ಬಾಳುವಂಥ ಜಮೀನಿದು. ಇದನ್ನ ಸಿದ್ದರಾಮಯ್ಯನವರು ಯಾವ ಕಾನೂನಡಿಯಲ್ಲಿ ಈ ಬಾಂಗ್ಲಾದೇಶದವ್ರಿಗೆ ಕೊಡ್ತಾರೆ? ಇದು ಕೊಡಲ್ಲೇ ಎಲ್ಲೋ ನಮ್ದು ಹದಿಮೂರು ಸಾವಿರ
ಇಲ್ಲ ಐತಣ್ಣ, ಇಲ್ಲ ಇಟ್ಕೊ, ಕೊಡಿ ಕೊಡಿ.
ಹಾ ಮೂವತ್ತೆಂಟು ಎಲ್ಲ ನಮ್ಮ ನೀನೆಲ್ಲ ಎಲ್ಲೋ ಇದು ಇವ್ರು ಕೊಟ್ಟಿದ್ದಿಲ್ಲ, ಹ್ಮ್ ಮನೆಗೆ ಹೋಗು. ನಮ್ಮ ಫ್ಲಡ್ ಆದಾಗ ಕರ್ನಾಟಕದಲ್ಲಿ ಮೊನ್ನೆ ಆರು ತಿಂಗಳಿಂದ ಫ್ಲಡ್ ಆಯಿತು. ಫ್ಲಡ್ ಆಗಿ ಮನೆಗಳು ಬಿದ್ದೋಗಿ ಹದಿಮೂರು ಸಾವಿರ ಮನೆಗಳು ಬಿದ್ದೋಗಿದೆ. ಫ್ಲಡ್ ಆದಾಗ ಹದಿಮೂರು ಸಾವಿರ ಮನೆ ಬಿದ್ದೋಗಿದೆ. ಅವ್ರಿಗಿನ್ನ ಸೂರಿಲ್ಲ. ಯಾರೋ ನಮ್ಮ ಕರ್ನಾಟಕದವರು, ನಮ್ಮ ರೈತರು, ರೈತರ ಮಕ್ಕಳು ಅವರೆಲ್ಲರೂ, ಅವ್ರಿಗೆ ಸೂರಿಲ್ಲ. ಎರಡ್ ಸಾವಿರದ ನಾನೂರು ಶಾಲೆಗಳ ಶೀಟ್ಗಳು ಎದ್ದೋಗ್ಬಿಟ್ಟಿದೆ. ಎರಡ್ ಸಾವಿರದ ನಾನೂರು ಶಾಲೆಗಳ ಶೀಟೇ ಇಲ್ಲ. ಮರದ ಕೆಳಗಡೆ ಪಾಠ ಮಾಡ್ತಾವ್ರೆ. ಇವ್ರ ಯೋಗ್ಯತೆಗೆ ಅದನ್ನು ಕಟ್ಕೊಡಕ್ಕಾಗಲ್ಲ. ಇಲ್ಲಿ ಇವ್ರಿಗೆ ಪಟಾಪಟ್ ಅಂತೇಳಿ ಎರಡೇ ದಿನದಲ್ಲಿ ಅದು ಮಲ್ಟಿ ಸ್ಟೋರ್ ಬಿಲ್ಡಿಂಗು ಏನ್ ತೋರಿಸ್ತರು, ಬಾಂಬೆ ತರ ಇದೆ.
ಕೀ ಕೊಟ್ಬಿಡು.
ಹೊಸ ವರ್ಷಕ್ಕೆ ಈ ಬಾಂಗ್ಲಾದೇಶದವ್ರಿಗೆಲ್ಲರಿಗೂ ಹೊಸ ವರ್ಷಕ್ಕೆ ಗಿಫ್ಟು. ನಮಗೆಲ್ಲ ಕರ್ನಾಟಕದ ಕನ್ನಡಿಗರು, ಕನ್ನಡಿಗರಿಗೆ ಏನ್ ಕೊಡ್ತೀರಾ ನೀವು? ಚಿಪ್ ಕೊಡ್ತಾ ಇದ್ದೀರಾ ಕನ್ನಡಿಗರಿಗೆಲ್ಲ ಚಿಪ್ಪು, ಬಾಂಗ್ಲಾದೇಶದವ್ರಿಗೆಲ್ಲ ಕಪ್ಪು.
Key key key
ಇದು ಇವತ್ತು ನಮಗೆ ನೋವಾಗ್ತಾ ಇರುವಂಥದ್ದು. ಈಗಾಗಲೇ ಬೆಂಗಳೂರಲ್ಲಿ ಕ್ರೈಮ್ ಆಗಿ ತಡೆಗಟ್ಟಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಕ್ರೈಮ್ ಸೆಂಟರ್ಸ್, ಇವೆಲ್ಲ ಕ್ರೈಮ್ ಸೆಂಟರ್ಸ್ ಆತತೆ. ಡಾನ್ಗಳು ಉತ್ಪತ್ತಿ ಆಗ್ತಾರೆ ಇಲ್ಲೆಲ್ಲರೂ ಕೂಡ,
terror centre
ಟೆರರಿಸ್ಟ್ಗಳು ಬರ್ತತೆ, ಸ್ಲೀಪರ್ ಸೆಲ್ಸ್ ಬರ್ತಾರೆ ಇಲ್ಲಿ. ಒಬ್ಬೊಬ್ಬ ಸ್ಲೀಪರ್ ಸೆಲ್ನ ಹಿಡಿಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು. N I N A I correct Annappa?
N I A N I A
N I A. ನಾನು ಅದಕ್ಕೆ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ, ಇದು ಅವರ ಸಿಟಿಸನ್ಶಿಪ್ ಅನ್ನ ನಮ್ಮ ಸರ್ಕಾರ ಮಾಡಕ್ ಸಾಧ್ಯನೇ ಇಲ್ಲ. ನಮ್ಮ ಸರ್ಕಾರ ಬಿಟ್ರೆ ಸಿದ್ದರಾಮಯ್ಯನವರು ಅವ್ರು ಮೊದಲೇ ಟೋಪಿ ಹಾಕೊಂಡವ್ರೆ, ಕರ್ನಾಟಕ ಜನಕ್ಕೆ ಟೋಪಿ ಹಾಕ್ಬಿಡ್ತಾರೆ. ಈಗಾಗಲೇ ಡೈರೆಕ್ಷನ್ ಬಂದಿದೆ ಇವರೆಲ್ಲರಿಗೂ ಜನವರಿ ಒಳಗಡೆ. ಯಾಕಂದ್ರೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ವೇಣುಗೋಪಾಲ್ ಈಗಾಗಲೇ ಡೈರೆಕ್ಷನ್ ಕೊಟ್ಬಿಟ್ಟವ್ರೆ. ಒಂದು ಟ್ವೀಟ್ಗೆ ಇಡೀ ಸರ್ಕಾರ ಮಂಡಿಯೂರಿದೆ.
ಹೇಳಾಯ್ತು.
ಇದು ಕೇರಳ ಕೇರಳ ಸರ್ಕಾರಕ್ಕೆ ಮಂಡಿಯೂರಿದೆ ಕರ್ನಾಟಕ ಸರ್ಕಾರ.
ಇದು ತಗೊಳ್ಳೋಣ, ಇದು ಕೊಡಿ ಬಂದೈತೆ.
ಇದಾದ್ಮೇಲೆ ಇದಾದ್ಮೇಲೆ ಪಾಕಿಸ್ತಾನ ಅವರು ಟ್ವೀಟ್ ಮಾಡಿದ್ದಾರೆ, ಇಲ್ಲಿ ಡೆಮಾಲಿಷನ್ಗೆ ಪಾಕಿಸ್ತಾನ ಅಂದ್ರೆ ಲಿಂಕ್ ಹೆಂಗಿದೆ ಇಲ್ಲಿಂದ? ಈಗ ಪಾಕಿಸ್ತಾನದ ಫಾರಿನ್ ಅಫೇರ್ ಮಿನಿಸ್ಟ್ರಿಗೆ ಇಲ್ಲಿ ಡೆಮಾಲಿಷನ್ ಆಗಿರೋದು ಹೆಂಗ್ ಗೊತ್ತಾಯ್ತು?
ಕೇರಳ ಎಂ ಪಿ ಬರ್ತಾನೆ,
ಇಲ್ಲಿರೋ ಯಾರೋ ಸ್ಲೀಪರ್ ಸೆಲ್ ಫೋನ್ ಮಾಡಿರ್ತಾನೆ, ಇಲ್ಲಿರೋ ಯಾವ ಟೆರರಿಸ್ಟು ಫೋನ್ ಮಾಡಿರ್ತಾನೆ.
ಕೇರಳ ಕೇರಳ ಎಂ ಪಿ ಬರ್ತಾನೆ ಇಲ್ಲಿ ಅಂತ.
ಹೆಂಗೆ ಸಾಧ್ಯ?
ಪಾಕಿಸ್ತಾನಕ್ಕೆ ಇಷ್ಟು ಬೇಗ ಹೊಡೆದಿದ್ದು ಒಂದೇ ದಿನಕ್ಕೆ ಮೆಸೇಜ್ ಹೋಗ್ತೈತೆ ಅಂದ್ರೆ ಇಲ್ಲಿ ಟೆರರಿಸ್ಟ್ ಇದ್ದಾರೆ, ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಕೇರಳದ ಎಂ ಪಿ ಬರ್ತಾನೆ ಒಬ್ಬ, ಯಾರೋ ಮುಸ್ಲಿಂ,
ಅವ್ರನ್ನ ಮೊದಲು ಅರೆಸ್ಟ್ ಮಾಡ್ಬೇಕಾಗಿತ್ತು ಅವ್ರನ್ನ.
ಅವನ್ನ ಅರೆಸ್ಟ್ ಮಾಡಿ ಜೈಲೊಳಗೆ ಹಾಕ್ಬೇಕಾಯ್ತು. ಯಾಕೆ ಹಾಕಿಲ್ಲ ಸರ್ಕಾರ? ಕೇರಳದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಎಲೆಕ್ಷನ್ಗೋಸ್ಕರ ಕರ್ನಾಟಕವನ್ನ ಬಲಿ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಇಲ್ಲಿ
ಮುಖ್ಯಮಂತ್ರಿಗಳು ಇವತ್ತು ಕೇರಳಕ್ಕೆ ಹೋಗಿ ಕೇರಳ ಸಿಎಂ ಭೇಟಿ ಮಾಡಿದ್ದಾರೆ, ವೇದಿಕೆ ಹಂಚ್ಕೊಂಡಿದ್ದಾರೆ.
ಪಿಣರಾಯಿ ವಿಜಯನ್ ಅವರ ಜೊತೆಗೆ ವೇದಿಕೆ ಹಂಚ್ಕೊಂಡಿದ್ದಾರೆ ಸರ್.
ನಾಚಿಕೆ ಆಗ್ಬೇಕು ಮುಖ್ಯಮಂತ್ರಿಗೆ. ನಮ್ಮನ್ನ ಬುಲ್ಡೋಜರ್ ಸರ್ಕಾರ ಅಂತ ಹೇಳಿದ್ಮೇಲೆ ಬುಲ್ಡೋಜರ್ ರಾಜ್ಯ ಅಂತ ಹೇಳಿದ್ದಾರೆ ಕೇರಳ. ಅವ್ರ ಜೊತೆ ನೀವು ವೇದಿಕೆ ಹಂಚ್ಕೊಂತೀರಾ ಅಂದ್ರೆ ಇದಕ್ಕಿಂತ ನಾಚಿಕೆಗೇಣಿದೆ ನೀವು. ಈ ರಾಜ್ಯದ ಮುಖ್ಯಮಂತ್ರಿ ಆಕೆ ನಿಮ್ಗೆ ಏನ್ ನೈತಿಕ ಅಧಿಕಾರ ಇದೆ ನಿಮ್ಗೆ? ಬುಲ್ಡೋಜರ್ ಅಂತ ಒಪ್ಕೊಂಡಂಗ ಆಯ್ತಲ್ಲ ನೀವು. ಅಂದ್ರೆ ಕೇರಳದವ್ರು ಬುಲ್ಡೋಜರ್ ಅಂತಾರೆ, ಪಾಕಿಸ್ತಾನದವರು ಇದನ್ನ ಅನ್ಯಾಯ ಇಲ್ಲಿ ಅಂತ ಹೇಳ್ತಾರೆ.
ಮಾಬ್ ಲಿಂಚಿಂಗ್ ಲಿಂಚಿಂಗ್ ಅಂತ ಹೇಳಿ
ಹಾ, ಲಿಂಚಿಂಗ್ ಪದನೇ ಹೇಳಿದ್ದಾರೆ. ನಾನು ದಾಖಲೆನೂ ಕೊಡ್ತೀನಿ, ಎಷ್ಟೆಷ್ಟು ಮನೆಗಳು ಕೊಡ್ಬೇಕು ನೋಡಿ. ಇಲ್ಲಿ ದಾಖಲೆ ಇದೆ ನನ್ನ ಹತ್ರ ನೋಡಿ, ದಾಖಲೆ ಇದೆ. ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮನೆಗಳು ಯಾರಿಗೆ ಫ್ಲಡ್ ಆಗಿ ಮಳೆ ಬಂದು ಮನೆ ಬಿದ್ದೋದವ್ರಿಗೆ ಇಲ್ಲಿದೆ ನೋಡಿ. ಇವ್ರು ಕೊಡಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಇವ್ರು ಮನೆ ಕಳ್ಕೊಂಡು ಬೀದಿಯಲ್ಲಿದ್ದಾರೆ, ಮರದ ಕೆಳಗಡೆ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಕರೆಂಟು ಇಲ್ಲ, ಏನೂ ಇಲ್ಲ, ಊಟನೂ ಇಲ್ಲ. ನೋಡಿ ಇಲ್ಲಿ ಊಟ ರೆಡಿ ಆಗಿದೆ, ಅವಾಗ ಎಲ್ಲ ಕರೆಂಟ್. ನಮ್ಮ ಕೆ ಇ ಬಿ ಅಧಿಕಾರಿಗಳು ಎಲ್ಲಿದ್ದಾರೆ? ಮಾನ ಮರ್ಯಾದೆ ಇದೆಯಾ ಕೆ ಇ ಬಿ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಮನುಷ್ಯತ್ವ ಇಲ್ಲ ಅನ್ರಿ ನೀವು. ಈ ಲೈನ್ ಹೇಳ್ಕೊಡ್ತೀರಲ್ಲ, ಇದು ಪ್ಲಾಸ್ಟಿಕ್ ಲೈನ್ ಹೇಳ್ಕೊಟ್ಟಿದ್ದೀರಾ. ನಮ್ಮ ಮನೆ ಮುಂದೆ ನಮ್ಗೆ ಪ್ಲಾಸ್ಟಿಕ್ ಲೈನ್ ಇಲ್ಲ,
ಕಂಬಗಳು ಕಂಬ ಕಂಬಗಳು ಹಾಕಿ ನೋಡಿ ಎಷ್ಟು.
ನಡ್ಕೊಟ್ಟಿದ್ದಾರೆ. ನಾಚಿಕೆ ಆಗಲ್ವಾ? ಇಲ್ಲ, ಇದನ್ನು ಬಾಂಗ್ಲಾದೇಶದಿಂದ ತಂದ್ರ ಅವರು.
ಒಂದು ಮನೆಗೂ ಮೀಟ್ರ್ ಹಾಕಿಲ್ಲ.
ಮೀಟರ್ ಹಾಕಿದ್ದೀರಾ, ನಿಮ್ ಯೋಗ್ಯತೆಗೆ ಅಷ್ಟು ಬೆಂಕಿ ಇಕ್ಕಿದ್ರು ಬೆಸ್ಕಾಂ ಅವರು. ನಾಚಿಕೆ ಆಗಲ್ವಾ ನಿಮ್ಗೆ? ಮೀಟರ್ ಹಾಕಿಲ್ಲ. ಇಲ್ಲೇನಾನ ಅನಾಹುತ ಆದ್ರೆ, ಬೆಂಕಿ ಅನಾಹುತ ಆಗಿ ಸತ್ತರೆ ತಿರುಗಿದ್ರು ಇಂಟರ್ನ್ಯಾಷನಲ್ ನ್ಯೂಸು.
ಕಾಂಪನ್ಸೇಷನ್ ಸರ್ಕಾರ ಕೊಡಬೇಕು.
ಕಾಂಪೋಸಿಷನ್ ಎಲ್ಲರಿಗೂ ಅವಾಗ ಡಿಮ್ಯಾಂಡ್ ಮಾಡ್ತಾರೆ, ಒಂದ್ ಕೋಟಿ ಕೊಡಿ, ಎರಡು ಕೋಟಿ ಕೊಡಿ ಅಂತ ಎಲ್ಲ ಡಿಮ್ಯಾಂಡ್ ಮಾಡ್ತಾರೆ. ಎಲ್ಲ ಕಡೆ ಇನ್ಸುಲೇಷನ್ನೇ ಇಲ್ಲ, ಎಳೆದ್ಬಿಟ್ಟು ಲೈನ್ ಹೊಟ್ಟೋಗಿದ್ದಾರೆ ಬೆಸ್ಕಾಂ ಅವರು. ನಾಚಿಕೆ ಆಗ್ಬೇಕು ಬೆಸ್ಕಾಂ ಅವ್ರಿಗೆ.
ಬಿಲ್ಡಿಂಗ್ ವೈಲೇಷನ್ ಅಂದ್ರೆ ಪೆನಾಲ್ಟಿ ಹಾಕ್ತಾರೆ.
ಒಂಚೂರು ಬಿಲ್ಡಿಂಗ್ ವೈಲೇಷನ್ ಇದ್ರೆ ಡೆಮಾಲಿಷನ್ ಡೆಮಾಲಿಷನ್ ಅಂತಾರೆ. ಯಾರೋ ಪಾಪ ತಹಸೀಲ್ದಾರೋ ಯಾರೋ ನಮ್ಮ ಕಸ ವಿಲೇವಾರಿ ಡೆಲ ಡೆಮಾಲಿಷನ್ ಮಾಡಿ ಸರ್ಕಾರದ ವಶಕ್ಕೆ ತೆಗೆದುಕೊಂಡ್ರೆ ನೀವು ಅವ್ರ ಮೇಲೆ ಕ್ರಮ ಮಾಡ್ತೀರಾ? ಅವ್ರಿಗೆ ಆವಾಜ್ಗಳು ಬಿಡ್ತೀರಾ ನೀವು? ಯಾವ ಅಧಿಕಾರಿ ಇನ್ಮೇಲೆ ಕರ್ನಾಟಕದಲ್ಲಿ ನೀವು ಡೆಮಾಲಿಷನ್ ಮಾಡಿ ನಿಮ್ಮ ಯೋಗ್ಯತೆ ಇದ್ರೆ ನೋಡೋಣ, ಸರ್ಕಾರ ನಿಮಗೆ ಮಾಡ್ರಿ ನೋಡೋಣ. ಇದೊಂದು ಮಾನದಂಡ ಆಗ್ಬಿಟ್ರೆ, ಇಡೀ ರಾಜ್ಯದಲ್ಲಿ ಇದೊಂದು ಮಾನದಂಡ ಆಗ್ಬಿಟ್ರೆ ಇನ್ಮೇಲೆ ಎಲ್ಲಿ ಯಾವ ಮುಖ ಇಟ್ಕೊಂಡು ಡೆಮಾಲಿಷನ್ ಮಾಡ್ತೀರಾ? ನಾನು ಜಿಲ್ಲಾಧಿಕಾರಿ ಕೇಳಿದೆ, ಎಷ್ಟು ಡೆಮಾಲಿಷನ್ ಮಾಡಿದ್ದೀರಾ ಅಂತ. ನಲವತ್ತು ಏರಿಯಾಗಳಲ್ಲಿ ಡೆಮಾಲಿಷನ್ ಮಾಡಿದ್ದೀರಿ ಅಂತ ಹೇಳ್ತಾರೆ. ನೂರೈವತ್ತರಿಂದ ಇನ್ನೂರು ಎಕರೆ ಡೆಮಾಲಿಷನ್ ಮಾಡಿದ್ದೀರಿ ಅಂತೀರ. ಇನ್ನು ಎಲ್ಲಿ ಮಾಡ್ತೀರಾ? ಅವ್ರಿಗೆಲ್ಲ ಮನೆ ಕಟ್ಕೊಡ್ತೀರಾ ನೀವು? ಅವರೆಲ್ಲ ಕನ್ನಡಿಗರು.
ಗೊತ್ತಿಲ್ಲದೆ ನೀವೇ ಪ್ಲಾನ್ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೀರ. ಮೋರಿ ಪಕ್ಕ ನೀವೇ, ರಾಜಕಾಲುವೆ ಪಕ್ಕ ನೀವೇ ಪ್ಲಾನ್ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೀರಾ, ಎಲೆಕ್ಟ್ರಿಕ್ ಕನೆಕ್ಷನ್ ಕೊಟ್ಟಿದ್ದೀರಾ, ಟ್ಯಾಕ್ಸ್ ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅವ್ರಿಗೆ ಡೆಮಾಲಿಷನ್, ಅವ್ರಿಗೆ ಪರಿಹಾರ ಇಲ್ಲ. ಇವರು ಬಾಂಗ್ಲಾದೇಶದಿಂದ, ಇದು ಸಿಟಿಸನ್ಶಿಪ್ ಏನು ಗ್ಯಾರಂಟಿ ಇಲ್ಲ. ಎಲ್ಲರೂ ಕೇಳಿದ್ರೆ ಆಂಧ್ರ, ತಮಿಳ್ನಾಡು, ಕೇರಳ ಅಂತ ಹೇಳ್ತಾರೆ. ಅಲ್ಲಿಗೆ ಎಲ್ಲಿಂದ ಬಂದರು? ಈ ಸಿಟಿಸನ್ಶಿಪ್ಪೇ ತಪ್ಪು. ಇಲ್ಲಿ ಬಾಂಗ್ಲಾ ಇದೊಂದು ಹಬ್ ಮಾಡ್ತಾ ಇದ್ದಾರೆ ಕರ್ನಾಟಕ, ಸಿದ್ದರಾಮಯ್ಯ ಅಂಡ್ ಸರ್ಕಾರ. ಯಾಕಂದ್ರೆ ಇಲ್ಲಿ ಇಷ್ಟು ಬೇಗ ಬಂದ್ರಲ್ಲ, ಇಲ್ಲಿ ಇವ್ರ ಯೋಗ್ಯತೆಗೆ ಈ ಡೆಮಾಲಿಷನ್ ಆಯ್ತಲ್ಲ ಬೆಂಗಳೂರಲ್ಲ ನಲ್ವತ್ತು ಕಡೆ. ಎಲ್ಲಾದ್ರೂ ಡಿ ಕೆ ಶಿವಕುಮಾರ್ ಹೋಗಿದಾರಾ? ಡೆಮಾಲಿಷನ್ ಈ ಕಡೆ ಡಿ ಕೆ ಶಿವಕುಮಾರ್ ಹೋಗಿದಾರಾ? ಹೋಗಿದಾರಾ? ಕಾಡ್ಗೊಂಡಳ್ಳಿಯಲ್ಲಿ ಹೋಗಿದಾರಾ? ಗೊರಗುಂಟೆಪಾಳ್ಯ ಹೋಗಿದ್ದೀರಾ? ಆನೆಕಲ್ಲಲ್ಲಿ ಹೋಗಿದ್ದೀರಾ? ಹೋಗಿಲ್ಲ. ಇಲ್ಲಿ ಬ್ರದರ್ಸು ಸಿಸ್ಟರ್ ಅವರೇ, ಹಾ ಕುಕ್ಕರ್ ಬ್ರದರ್ಸು, ಹಾ ಓಡೋಡಿ ಬಂದ್ಬಿಟ್ರು. ಈ ತಾ ಇದು ಹತ್ತಾರಲ್ಲ, ಏನೋ ಹಸು ಕರು ಹತ್ರ ಓಡ್ ಬರ್ತತ್ತಲ್ಲಪ್ಪ, ತಾಯಿ ಹತ್ರ, ಹಾ ತಾಯಿ ಹತ್ರ ಕರು ಓಡೋಡಿ ಬರ್ತತಂತೆ, ಹಂಗೆ ಓಡೋಡಿ ಬಂದ್ಬಿಟ್ರು. ಯಾಕೆ? ವೋಟ್ ಬ್ಯಾಂಕ್, ವೋಟ್ಗೋಸ್ಕರ ದೇಶ ಮಾರೋ ಸ್ಥಿತಿಗೆ. ವೋಟ್ ಚೋರಿ ಇದು ಇವರೇ ಮಾಡ್ತಾ ಇರೋದು, ನಾವಲ್ಲ. ವೋಟ್ ಚೋರಿ ಮಾಡ್ತಾ ಇರೋರು ಇವರೇ, ಕಾಂಗ್ರೆಸ್ ಅವರು. ತರೋದು ಬಾಂಗ್ಲಾದೇಶವ್ರನ್ನ. ಇಲ್ಲೆಲ್ಲ ಈಗಲೇ ಅಸ್ಸಾಂ ಹತ್ತಿ ಉರಿತಾ ಇದೆ, ಬಾಂಗ್ಲಾದೇಶ ಹತ್ತಿ, ವೆಸ್ಟ್ ಬೆಂಗಾಲ್ ಹತ್ತಿ ಉರಿತಾ ಇದೆ. ಅದರಲ್ಲಿ ಕರ್ನಾಟಕವನ್ನು ಕೂಡ ಆ ಸ್ಥಿತಿಗೆ ತರುವಂಥ ಪ್ರಯತ್ನವನ್ನ ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ನಾವು ಇದನ್ನ ಕೂಡಲೇ ಇವರ ಸಿಟಿಸನ್ಶಿಪ್ ಅನ್ನ ತನಿಖೆ ಮಾಡೋದಕ್ಕೆ N I I N
N I A.
N I A ಕೊಡಬೇಕು.
I ಎಗೆ ಕೊಡಬೇಕು. ರಾಷ್ಟ್ರೀಯ ತನಿಖಾ ದಳಕ್ಕೆ ಅವಕಾಶ ಕೊಡ.
ಅಲ್ಲಿವರೆಗೂ ಯಾವುದು ಅಲಾಟ್ಮೆಂಟ್ ಆಗಬಾರ್ದು.
ಅಲ್ಲಿವರೆಗೂ ಯಾವುದೇ ರೀತಿ ಅಲಾಟ್ಮೆಂಟ್ ಮಾಡಬಾರ್ದು. ಇಲ್ಲಿ ಅಧಿಕಾರಿ ಮೇಲೆ ಏನು ಒತ್ತಡ ಆಗ್ತಾ ಇದ್ದೀರಾ? ಇಲ್ಲಿ ಅಧಿಕಾರಿಗಳು, ಕಾರ್ಪೊರೇಷನ್ನು, ರೆವಿನ್ಯೂ ಇಲಾಖೆ ಅವರೆಲ್ಲರ ಮೇಲೆ ಏನು ಒತ್ತಡ ಆಗ್ತಾ ಇದ್ದಾರೆ? ಇವೆಲ್ಲ ನಡೆಯಲ್ಲ. ನೀವಿರೋದು ಇನ್ನು ಎರಡೇ ವರ್ಷ, ಗಂಟು ಮೂಟೆ ಕಟ್ಕೊಂಡು ಹೋಗ್ತೀರಾ. ಎಚ್ಚರಿಕೆಯಲ್ಲಿ ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾನ ಅಕ್ರಮ ಮಾಡಿಬಿಟ್ರೆ ನಾಳೆ ನಿಮ್ಮ ತಲೆಗೆ ಸುತ್ತಾ ಇದೆ ಇದು. ನಿಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತೀರಿ. ಸೈನ್ ಮಾಡೋರು ನೀವು, ಹಕ್ಕುಪತ್ರಕ್ಕೆ ಸೈನ್ ಮಾಡೋರು ನೀವು, ಮಾಜರ್ ಬರೆಯೋರು ನೀವು, ಸ್ಥಳ ಪರೀಕ್ಷೆ ಮಾಡೋರು ನೀವು, ಸೈನ್ ಹಾಕೋರು ನೀವು. ಜಮೀರ್ ಅಹಮದ್ ಸೈನ್ ಹಾಕಲ್ಲ ಇಲ್ಲಿ, ಸಿದ್ದರಾಮಯ್ಯ ಸೈನ್ ಹಾಕಲ್ಲ. ಅದಕ್ಕೆ ಎಚ್ಚರಿಕೆ, ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾದರೂ ತಪ್ಪು ಮಾಡಿದ್ರೆ ಮುಂದೆ ಇನ್ನು ಎರಡು ವರ್ಷಕ್ಕೆ ನೀವು ಎನ್ಕ್ವೈರಿ ಸ್ಥಾನದಲ್ಲಿ ಕಟ್ಕಟೆಯಲ್ಲಿ ನಿಂತ್ಕೊಬೇಕಾಗ್ತದೆ. ಆ ಎಚ್ಚರಿಕೆ ಇಟ್ಕೊಂಡು ನೀವು ಮಾಡಿ. ಅದಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀರಿ. ನಾವು ಛಲವಾದಿ ನಮ್ಮ ಅಶ್ವಥ್ ನಾರಾಯಣ ಅವರು ನಾವೆಲ್ಲರೂ ಕೂಡ ಆಗ್ರಹ ಮಾಡ್ತಾ ಇರುವಂಥದ್ದು ಇದನ್ನು ತನಿಖೆಗೆ, ರಾಷ್ಟ್ರೀಯ ತನಿಖಾ ದಳಕ್ಕೆ ಅವ್ರ ಸಿಟಿಸನ್ಶಿಪ್ಪು ಆಗಲಿ. ಅದಾದಮೇಲೆ ಅವರು ಕರ್ನಾಟಕದವರಾದರೆ ಮಾತ್ರ ಕೊಡಿ ಅವ್ರಿಗೆ, ಕರ್ನಾಟಕದವ್ರು ಮಾತ್ರ.
ತಂದು ಬಿಟ್ಟಿರೋ ಒಳಗೆ ಹಾಕ್ಬೇಕು.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್, ಮನೇನ ಹಂಚಿಕೆ ಮಾಡಬೇಕು ಅಂತ.
ಅಲ್ಲ, ಜಮೀರ್ ಅಹಮದ್ ಅವ್ರು ಹೇಳ್ತಾ ಇರೋದು ದಾಖಲೆ ಪರಿಶೀಲನೆ ಮಾಡಿ ಅರ್ಹರಿಗೆ ಮಾತ್ರ ಕೊಡ್ತೀವಿ ನಾವು ಅಂತ.
ಹೊಸ ವರ್ಷ ನಾಳೆಯಿಂದ ಹೊಸ ವರ್ಷ.
ದಾಖಲೆ ಎಲ್ಲಿದೆ? ಪರಿಶೀಲನೆ, ಅವರು ಸಿಟಿಸನ್ಶಿಪ್ ಪರಿಶೀಲನೆ ಆಗ್ಬೇಕಲ್ಲ. ಇವ್ರು ಕೊಟ್ಟಿರೋದಾಗಲ್ಲ ಇದೆಲ್ಲ. ಅವರು ಇಪ್ಪತ್ತು ಸಾವಿರ ಹೇಳಿದ್ರಲ್ಲ ಅವ್ರು ಯಾರು ವೆಸ್ಟ್ ಬಂಗಾಲಲ್ಲಿ ಇಪ್ಪತ್ತು ಸಾವಿರ ಕೊಟ್ಟರೆ ನಿಮಗೆ ಸಿಟಿಸನ್ಶಿಪ್ ಮಾಡಿ ಅವ್ರು ಬೆಂಗಳೂರು ಕಳಿಸ್ಕೊಡ್ತಾರಂತ, ಟ್ರೈನ್ ಚಾರ್ಜ್ ಕೊಟ್ಬಿಟ್ಟು.
Aadhaar card, voter I D card ಎರಡು ಮಾಡಿ ಕಳ್ಸೋದು.
ಹಾಂ, ಇಲ್ಲಿ ಬಂದ ತಕ್ಷಣ ಅವ್ರಿಗೆ ಇಲ್ಲಿ ಗ್ಯಾಂಗ್ ಇದೆ.
ಆ ಗ್ಯಾಂಗ್ ಒಳಗಾಕ್ಬೇಕು ಮೊದಲು.
ಆ ಗ್ಯಾಂಗ್ ಈಗ ಅವನು ಯಾರೋ ಇಲ್ಲಿ ಲೇಔಟ್ ಮಾಡಿದ್ನಲ್ಲ, ಯಾರು ವಾಸಿಮ್, ಅವನು ಮಾಧ್ಯಮದ ಮುಂದೆ ಬಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾನೆ.
ವಾಸಿಂ.
ಅವನಿಗೆ ಯಾಕೆ ಒಳಗಾಕಿಲ್ಲ ಅವನ್ನ?
ಅವನ ಹೆಸರಲ್ಲಿ ಲೇಔಟು ರೋಡಿ.
ರೌಡಿ ಶೀಟರ್.
ಅವನ ಹೆಸರಲ್ಲಿ ಲೇಔಟು, ರೌಡಿ ಶೀಟರ್ ಅವನು, ಅವನು ರೌಡಿ ಶೀಟರು, ಅವನ ಹೆಸರಲ್ಲಿ ಲೇಔಟು. ಏನು ಇವ್ ಮಹಾತ್ಮ ಗಾಂಧಿನ, ಅಂಬೇಡ್ಕರ್ ಇವನು? ಯಾರು ಕೆಂಪೇಗೌಡನ ಇವನು? ಬೆಂಗಳೂರು ಯಾರು ಇವನು? ಅವನ ಹೆಸರಲ್ಲಿ ಒಂದು ಲೇಔಟು, ಕಾಂಗ್ರೆಸ್ ಏಜೆಂಟ್ ಅವನು. ಇದು ಈ ಜಮೀನು ಇದು ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕದ ಜನಗಳಿಗೆ ಸೇರಿರೋದು. ಆರುನೂರು ಕೋಟಿ ಬೆಲೆ ಬಾಳೋ ಜಮೀನಿದು. ಇದನ್ನ ಉಳಿಸುವಂಥದ್ದು ನಮ್ಮೆಲ್ಲರ ಕರತ. ಕರ್ನಾಟಕದ ಜನ, ನಾನು ಕರೆ ಕೊಡ್ತಾ ಇದ್ದೀನಿ, ಕರ್ನಾಟಕದ ಜನ ಇದ್ರ ವಿರುದ್ಧವಾದಂಥ ಚಳವಳಿಯನ್ನ ಮಾಡಬೇಕು. ಆಗ ಮಾತ್ರ ಈ ಸಿದ್ದರಾಮಯ್ಯನವರಿಗೆ ಬುದ್ಧಿ ಬರ್ತತೆ. ಇಲ್ಲ ಅಂದ್ರೆ ಇವರು ಕೇರಳ ಮತ್ತು ಪಾಕಿಸ್ತಾನಕ್ಕೆ ಮಂಡಿಯೂರಿ ಈ ಎಲ್ಲನೂ ಕೂಡ ಈ ಬಾಂಗ್ಲಾ ನಿರಾಶ್ರಿತರಿಗೆ ಕೊಟ್ಟು ನಮ್ಮ ರಾಜ್ಯವನ್ನ ಬಾಂಗ್ಲಾ ಹಬ್ಬ ಮಾಡೋಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಇದನ್ನ ಖಂಡಿಸ್ತೀನಿ.
ಪರಿಶೀಲನೆ ಆಗೋವರೆಗೂ ಕೊಡಬಾರ್ದು.
ಹೇಳಿ ಹೇಳಿದೆ ಅದು.
ಆಯ್ತು ಕಡೆ ಅಧ್ಯಕ್ಷರು ಬೇಡ ಕಡೆ.
ಹಾ.